ಎಲ್ಲರಿಗೂ ನಮಸ್ಕಾರ. Snehanuraga ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ವಿಶೇಷವಾದ ಹಾಗೂ ರುಚಿಕರವಾದಂತಹ otthushavige ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ನಲ್ಲಿ ನಾಲ್ಕು ಲೋಟದಷ್ಟು ನೀರನ್ನು ತಗೊಳ್ಬೇಕು. ಹಾಗೆ ಅದನ್ನು ಕುದಿಯಲು ಬಿಡಬೇಕು. ಅದಕ್ಕೆ ಸ್ವಲ್ಪ ತುಪ್ಪ ಹಾಗೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ನೀರು ಕುದಿಯೋ ಅಷ್ಟರಲ್ಲಿ ನಾವು ಅಕ್ಕಿ ಹಿಟ್ಟಿನ ಸ್ಲರಿನ ಪ್ರಿಪೇರ್ ಮಾಡ್ಕೊಳ್ಳೋಣ. ಮುದ್ದೆಗೆಲ್ಲ ಮಾಡ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಮಾಡ್ಕೊಳ್ಳೋದು. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಅದನ್ನು ನೋಡಿಕೊಂಡು ನೀರು ಹಾಕೊಳ್ಳಿ. ಒಂದು ಎರಡು ಮೂರು ಕಪ್ಪಷ್ಟು ನೀರು ಬೇಕಾಗತ್ತೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಗಂಟಿಲ್ದಲೇ ಇರೋ ಹಾಗೆ ಅದನ್ನು ಕಲಿಸ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನು ಕೂಡ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಆವಾಗ ನಾವು ಮಾಡುವ ಅಕ್ಕಿ ಶಾವಿಗೆದ ಎಳೆಗಳಿರುತ್ತಲ್ಲ ಅದು ತುಂಬಾ ಉದುರುದುರಾಗಿ ಬರುತ್ತೆ. ಇದನ್ನು ಕೂಡ ಗಂಟಿಲ್ದಲೇ ಇರೋ ಹಾಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಕ್ಕಿ ಹಿಟ್ಟನ್ನು ಯಾವ ಬಟ್ಲಲ್ಲಿ ತಗೊಂಡಿರ್ತೀವೋ ಆ ಬಟ್ಲಲ್ಲಿ ಅರ್ಧದಷ್ಟು ಮೈದಾ ಹಿಟ್ಟನ್ನು ನಾವು ತಗೊಳ್ಬೇಕಾಗತ್ತೆ. ಈಗ ಈ ಸ್ಲರಿನ ಕುದೀತಿರೋ ನೀರಿಗೆ ನಾವು ಹಾಕ್ಕೊಳ್ಬೇಕಾಗತ್ತೆ. ಹಾಕಬೇಕಾದ್ರೂ ಅದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ತಾ ಹಾಕೊಳ್ಳಿ, ಆವಾಗ ಗಂಟಾಗೋದಿಲ್ಲ, ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿಯಾಗಿ ಹಿಟ್ಟು ಗಟ್ಟಿ ಆಗ್ತಾ ಇದೆ ಅಂತ. ಈ ಹದಕ್ಕೆ ಬಂದ ಮೇಲೆ ನಾವು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು, ನಾಲ್ಕು ಲೋಟ ನೀರನ್ನು ತಗೊಂಡಿರ್ತೀವಿ. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾವು ಸ್ಲರಿ ಮಾಡೋಕ್ಕೆ ಯೂಸ್ ಮಾಡ್ಕೊಂಡಿರ್ತೀವಿ. ಹಾಗೆ ಇನ್ನು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾವು ಇವಾಗ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಹಾಕಿರುವಂತಹ ಅಕ್ಕಿ ಹಿಟ್ಟು ಕೂಡ ಬೇಯಬೇಕಾಗತ್ತೆ. ಒಂದು ಐದು ನಿಮಿಷ ಹಾಗೇ ಬೇಯೋಕ್ಕೆ ಬಿಡಬೇಕು. ನೋಡಿ, ಅಕ್ಕಿ ಹಿಟ್ಟು ಬೆಂದ ಮೇಲೆ ಒಂದು ಮರದ ಸೌಟನ್ನು ತಗೊಂಡಿದ್ದೀನಿ ಇಲ್ಲಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ, ತಳ ಹಿಡಿಬಾರ್ದು. ನೋಡಿ ಹಿಟ್ಟು ಯಾವ ಹದದಲ್ಲಿದೆ ಅಂತ. ಈ ರೀತಿಯಾಗಿ ನಾವು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ರೊಟ್ಟಿ ಎಲ್ಲ ಮಾಡೋದಕ್ಕೆ ಹೇಗೆ ಉಕ್ಕರಿಸ್ಕೊಂಡು ಇಟ್ಕೋತೀವೋ ಅದೇ ರೀತಿಯಾಗಿ. ಆದರೆ ನಾವು ಇಲ್ಲಿ ಸ್ಲರಿನ ಮಾಡಿಕೊಂಡು ಆ್ಯಡ್ ಮಾಡಿ ನಂತರ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀವಿ.
ಈಗ ಈ ಹಿಟ್ಟು ಚೆನ್ನಾಗಿ ಆರಬೇಕು. ಅದಕ್ಕೆ ಒಂದು ಹರವಾಣಕ್ಕೆ ಹಿಟ್ಟನ್ನು ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳಿ. ಬನ್ನಿ, ಅಷ್ಟರಲ್ಲಿ ಸ್ವೀಟ್ ಶಾವಿಗೆ ಮಾಡ್ಕೊಳ್ಳೋದಕ್ಕೆ ಕಾಯಿ ಹಾಲು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಏಲಕ್ಕಿನ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಗಸಗಸೆ ಒಂದು ಸ್ವಲ್ಪ, ಹಾಗೆ ಬೆಲ್ಲದ ಪಾಕವನ್ನು ಮಾಡ್ಕೊಳ್ಳೋಣ. ನೋಡಿ, ನೀರಿಗೆ ಇಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಬಕೆಟ್ ಬೆಲ್ಲ ಬರುತ್ತೆ ನೋಡಿ, ಅದನ್ನು ಇಲ್ಲಿ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಈಗ ಕಾಯಿ ಹಾಗೆ ಗಸಗಸೆ ಎಲ್ಲ ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಬೆಲ್ಲದ ಪಾಕ ಕುದೀತಾ ಇದೆ. ಈ ಪಾಕನ ನಾವು ಒಂದ್ಸತಿ ಶೋಧಿಸ್ಕೊಳ್ಳೋಣ. ಕಸ ಏನಾದರೂ ಇತ್ತು ಅಂತಂದರೆ ಅದು ಎಲ್ಲ ಫಿಲ್ಟರ್ ಆಗಬೇಕು. ನಂತರ ಮಿಕ್ಸಿ ಮಾಡಿಟ್ಕೊಂಡಂತಹ ಮಿಶ್ರಣವನ್ನು ಈ ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಅಲ್ಲಿಗೆ ನಮ್ಮ ಕಾಯಿ ಹಾಲು ಸಿದ್ಧ ಆಯಿತು. ಅಷ್ಟರಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ಆರಿದೆ. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾದ್ಕೊಳ್ಳಿ. ಈಗ ಒಂದು ಸ್ವಲ್ಪ ಪೋರ್ಷನ್ ಆಫ್ ಹಿಟ್ಟನ್ನು ನಾವು ತಗೊಂಡ್ಬಿಟ್ಟು ನೋಡಿ, ಈ ರೀತಿಯಾಗಿ ರೌಂಡ್ ರೌಂಡ್ ಅಥವಾ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮಾಡಿ ಇಟ್ಕೊಳ್ಳಿ. ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ವಾ? ಇದನ್ನು ಇವಾಗ ಒಂದು ಕಡುಬಿನ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡು ನೋಡಿ, ನೀರು ಕುದೀತಾ ಇದೆ. ಇವಾಗ ಈ ಉಂಡೆಗಳನ್ನು ನಾವು ಇದರಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗೆ ಎಲ್ಲ ಉಂಡೆಗಳನ್ನು ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಮಾಡಿ ಜೋಡಿಸ್ಕೊಳ್ಳಿ ಪಾತ್ರೆಯಲ್ಲಿ. ಈಗ ಇದು ಒಂದು ಅರ್ಧ ಗಂಟೆಗಳ ಕಾಲ ಬೇಯಬೇಕಾಗತ್ತೆ. ಅಷ್ಟರಲ್ಲಿ ನಾವು ಖಾರ ಶಾವಿಗೆಗೆ ಬೇಕಾದಂತಹ ಒಗ್ಗರಣೆನ ತಯಾರು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಎಣ್ಣೆ, ಹಾಗೆಯೇ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಒಂದು ಸ್ವಲ್ಪ ಗೋಡಂಬಿನ ಕೂಡ ಸೇರಿಸ್ಕೊಳ್ಳಿ. ತುಂಬಾ ರುಚಿಯಾಗಿ ಇರುತ್ತೆ. ಈಗ ಇದೆಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆಯೇ ಹಸಿಮೆಣಸು, ಹಾಗೆ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಕೂಡ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು.
ಹಾಗೆ ಒಗ್ಗರಣೆಗೆ ಸ್ವಲ್ಪ ಅರಿಶಿಣ ಹಾಗೆ ಕಾಯಿ ತುರಿಯನ್ನು ಕೂಡ ಸೇರಿಸಿ ರೆಡಿ ಮಾಡಿಟ್ಕೊಳ್ಳಿ. ಹಿಟ್ಟು ಕೂಡ ಬೆಂದಿದೆ. ಹಾಗೆ ನಾವು ಶಾವಿಗೆ ಮಿಷಿನನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಅದಕ್ಕೆ ಒಳಗಡೆ ಭಾಗದಲ್ಲೆಲ್ಲ ಎಣ್ಣೆನ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಬೇಕು, ಆವಾಗ ಹಿಟ್ಟು ಅಂಟೋದಿಲ್ಲ. ನೋಡಿ, ಈ ರೀತಿಯಾಗಿ ಬೆಂದಿರುವಂತಹ ಹಿಟ್ಟನ್ನು ನಾವು ಶಾವಿಗೆ ಮಿಷಿನ್ ಒಳಗೆ ಇಟ್ಟು ಈ ರೀತಿಯಾಗಿ ತಿರುಗಿಸ್ಕೊಳ್ತಾ ಬಂದರೆ ನಮ್ಮ ಶಾವಿಗೆ ಎಳೆಗಳು ಎಷ್ಟು ಚೆನ್ನಾಗಿ ಬರುತ್ತೆ. ಇದು ಬಿಸಿ ಇರಬೇಕಾದ್ರೇ ನಾವು ಬೇಗ ತಿರುಗಿಸ್ಕೊಂಡ್ಬಿಡಬೇಕು, ಇಲ್ದಲೇ ಇದ್ದರೆ ಒತ್ತೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ನನಗೆ ಈ ರೀತಿಯಾಗಿ ಶಾವಿಗೆ ಒತ್ತೋದು ಒಂಥರ ಕಾರ್ ಡ್ರೈವಿಂಗ್ ಮಾಡಿದ ಹಾಗೆ ಅನಿಸ್ತಾ ಇತ್ತು ಚಿಕ್ಕವಳಿರ್ತಾ ಎಲ್ಲ. ಈಗಂತೂ ಎಷ್ಟು ವಿಧ ವಿಧವಾದಂತಹ ಶಾವಿಗೆ ಮಿಷಿನ್ಗಳು ಬಂದಿದೆ. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಾದಂತಹ ಶಾವಿಗೆ ಮಿಷಿನನ್ನು ಬಳಸ್ತೀರಾ? ನಮ್ಮ ಅಜ್ಜಿ ಮನೇಲೆಲ್ಲ ಮುಂಚೆ ಮರದ ಶಾವಿಗೆ ಮಿಷಿನ್ ಇರ್ತಿತ್ತು, ಅದನ್ನು ಜಸ್ಟ್ ಒತ್ತಿದ್ರೆ ಸಾಕಿತ್ತು. ನಮ್ಮ ಮನೆಯಲ್ಲಿ ಈ ರೀತಿಯಾಗಿದೆ ನೋಡಿ, ತಿರುಗಿಸುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಳೆಗಳೆಲ್ಲ. ಬನ್ನಿ ಇವಾಗ ಉಳಿದಿರುವಂತಹ ಎಲ್ಲ ಹಿಟ್ಟನ್ನು ನಾವು ಮಿಷಿನ್ಗೆ ಹಾಕಿ ಶಾವಿಗೆ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿರತ್ತಲ್ವ ಈ ರೀತಿಯಾಗಿ ನಾವು ಮನೆಯಲ್ಲೇ ಶಾವಿಗೆ ಮಾಡಿಕೊಂಡು ತಿನ್ನೋದ್ರಿಂದ. ನನಗಂತೂ ಶಾವಿಗೆ ಅಂದರೆ ತುಂಬಾ ಇಷ್ಟ. ಇದನ್ನು ಅಪರೂಪಕ್ಕೆ ಮಾಡ್ತಾರೆ ಮನೆಯಲ್ಲಿ, ಹಾಗಾಗಿ ನನಗಂತೂ ಅದು ಸ್ವೀಟ್ ಶಾವಿಗೆ, ಖಾರ ಶಾವಿಗೆ ಎರಡೂ ಕೂಡ ತುಂಬಾ ಇಷ್ಟ ನನಗೆ. ನಿಮಗೆ ಯಾವುದು ಇಷ್ಟ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಿಟ್ಟಿನ ಹದ ಚೆನ್ನಾಗಿ ಬಂದುಬಿಟ್ರೆ ಎಳೆಗಳಂತೂ ತುಂಬಾ ಚೆನ್ನಾಗಿ ಬರುತ್ತೆ ಉದುರುದ್ರಾಗಿ. ಈ ಸತಿಯಂತೂ ಹಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ಹಾಗಾಗಿ ಎಳೆನೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲ ಹಿಟ್ಟನ್ನು ಒತ್ಕೊಂಡು ಶಾವಿಗೆ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಖಾರ ಶಾವಿಗೆ ಮಾಡ್ಕೊಳ್ಳೋದಕ್ಕೆ ಈ ಎಲ್ಲ ಎಳೆಗಳನ್ನು ಚೆನ್ನಾಗಿ ಬಿಡಿಸಿಟ್ಕೊಳ್ಬೇಕಾಗತ್ತೆ, ಹಾಗಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಈಗ ಶಾವಿಗೆ ಬಿಡಿಸಿಟ್ಕೊಂಡಿದ್ದಾಯಿತು. ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಂತಹ ಒಗ್ಗರಣೆನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಹುಳಿಗೆ ಒಂದು ಅರ್ಧ ನಿಂಬೆಹಣ್ಣನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಒಂದು ಬಟ್ಲಿಗೆ ನಾನಿವಾಗ ಕಾಯಿ ಹಾಲನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಸ್ವೀಟ್ ಶಾವಿಗೆ ತಿನ್ನೋದಕ್ಕೋಸ್ಕರ. ನೋಡಿ, ಈ ರೀತಿಯಾಗಿ ರೆಡಿ ಆಯಿತು ಸ್ವೀಟ್ ಶಾವಿಗೆ. ಇದನ್ನು ನೋಡ್ತಾನೆ ನನಗೆ ಬಾಯಲ್ಲಿ ನೀರೂರ್ತಾ ಇದೆ. ಹಾಗೆಯೇ ರೆಡಿ ಮಾಡಿಟ್ಕೊಂಡಿರುವಂತಹ ಖಾರ ಶಾವಿಗೆಯನ್ನು ಕೂಡ ನಾನು ಇಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ.
ನೋಡಿ ಎಷ್ಟು ಸುಲಭ ಒತ್ತು ಶಾವಿಗೆನ ನಾವು ಮನೇಲಿ ಮಾಡ್ಕೊಳ್ಳೋದು. ನೀವು ಒಂದು ಬಾರಿ ಈ ರೀತಿಯಾಗಿ ಅಕ್ಕಿ ಶಾವಿಗೆನ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.